ಜೈ ಭೀಮ್, ಜೈ ಸಂವಿಧಾನ, ಜೈ ಸಂವಿಧಾನ, ರಾಜ್ಯ ಸರ್ಕಾರಕ್ಕೆ. ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. ಕಾಂತರಾಜ ವರದಿ ಸ್ವೀಕಾರ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಬೇಕೇ ಬೇಕು. ಕಾಂತರಾಜ ಸಿದ್ದರಾಮಯ್ಯ ಸರ್ಕಾರಕ್ಕೆ ವರದಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ನುಡಿದಂತೆ ನಡೆದ ಮಾನ್ಯ ಸಿದ್ದರಾಮಯ್ಯನವರಿಗೆ, ನುಡಿದಂತೆ ನಡೆದ. ಬಹಳ ವರ್ಷಗಳಿಂದ ಮತ್ತು ಇಡೀ ರಾಜ್ಯದ ಸಮಸ್ತ SC, ST, OBC ಹಿಂದುಳಿದ ವರ್ಗದ ಏನು ನಿರೀಕ್ಷೆಯಂತೆ ನಾವು ಕಾಂತರಾಜ್ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕಂತ ಹಲವಾರು ವರ್ಷಗಳಿಂದ ನಮ್ಮ ಸಂಘಟನೆಗಳು ಒತ್ತಡ ಹೇರ್ತಾನೇ ಇದ್ದವು. ಆದರೆ ಇದಕ್ಕೆ ನಮ್ಮೆಲ್ಲರ ನುಡಿದಂತೆ ನಡೆಯುವ ರಾಷ್ಟ್ರದಲ್ಲಿ ಏಕೈಕ ನಾಯಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಇಂದು ಜಯಪ್ರಕಾಶ್ ಹೆಗಡೆ ಅವರು ಕಾಂತರಾಜ್ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಇಂದು ಸಲ್ಲಿಕೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಹಿಂದುಳಿದ ಮತ್ತು ದಲಿತ ಸಂಘಟನೆಗಳ ಮತ್ತು ಸಂವಿಧಾನ ಸಂರಕ್ಷಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಮುಖಂಡರುಗಳು ಸೇರಿಕೊಂಡು ಇಂದು ಸಿಹಿ ಹಂಚಿ ಪರಸ್ಪರ ಇಲ್ಲಿ ಪಟಾಕಿಯನ್ನು ಸಿಡಿಸಿ ಅಂಬೇಡ್ಕರ್ ವೃತ್ತದ ಬೀದರ್ ನಗರದಲ್ಲಿ ಈ ಒಂದು ನಾವು ಸಂಭ್ರಮಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ನಾವು ನಮ್ಮ ಸಮಿತಿ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೆ ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಆದಷ್ಟು ಬೇಗನೆ ಇವತ್ತೇನು ಹೆಗಡೆ ಅವರೇನು ವರದಿ ಸಲ್ಲಿಸಿದಾರೆ ಕಾಂತರಾಜ್ ವರದಿ, ಅದನ್ನು ತಕ್ಷಣ ಅಂಗೀಕರಿಸಿ ಈ ರಾಜ್ಯದಲ್ಲಿ ಇವತ್ತು ಕೋಟಿ ಕೋಟಿ ಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಆಶಾಕಿರಣ ವರದಿ ತಕ್ಷಣ ಅಂಗೀಕರಿಸಿ ಅದು ಬಿಡುಗಡೆ ಮಾಡಬೇಕಂತ ಹೇಳಿ ನಾವು ನಮ್ಮ ಸಮಿತಿ ವತಿಯಿಂದ ಒತ್ತಾಯ ಮಾಡುತ್ತೇವೆ. ಅದಕ್ಕಾಗಿ ಏನು ನುಡಿದಂತೆ ನಡೆದ ಸರ್ಕಾರ ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಹೇಗೆ ಬಸವಣ್ಣವ್ರು ಎಲ್ಲರಿಗೂ ಹೇಳಿದೆ, ಇವ ನಮ್ಮವ ಇವ ನಮ್ಮವ ಅಂತ. ಹಾಗಾಗಿ ನಾನು ಎಲ್ಲ ರಾಜ್ಯದ ಬಸವ ಅಭಿಮಾನಿಗಳಲ್ಲಿ, ಬುದ್ಧ ಅಭಿಮಾನಿಗಳಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಮತ್ತು ಅಭಿಮಾನಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಏನಿಗೊತ್ತಾ ಆ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ, ಅದನ್ನು ತಕ್ಷಣ ಕ್ಯಾಬಿನೆಟ್ದಲ್ಲಿ ಇಕ್ತಾರೋ ಮತ್ತು ಅದು ಏನು ಮಾಡ್ತಾರೋ ಎಂಬುದು ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ನಮಗೆ ವರದಿ ತಕ್ಷಣ ಅಂಗೀಕರಿಸಿ ಬಿಡುಗಡೆ ಮಾಡಬೇಕಂತ ನಾವು ಜಾರಿ ಮಾಡಬೇಕಂತ ನಾನು ತಮ್ಮ ಪರವಾಗಿ ವಿನಂತಿಸಿಕೊಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶತಕೋಟಿ ನಮನಗಳನ್ನು ತಿಳಿಸ್ತಾ, ಅವರ ಆಶಯ ಆಗಿತ್ತು ಅಶಕ್ತರಿಗೆ ಶಕ್ತಿ ಸಿಗಬೇಕು, ಸಶಕ್ತರಾಗಬೇಕು, ದೇಶ ಸಶಕ್ತ ಆಗಬೇಕು ಅನ್ನತಕ್ಕಂಥ ಕಲ್ಪನೆ ಇಟ್ಟು ಅವರು ಭಾಳ ಪ್ರಯತ್ನ ಮಾಡಿ ಸಂವಿಧಾನ ಕೊಟ್ಟಿದ್ದರು. ಸಂವಿಧಾನ ಮುಖಾಂತರ ದಲಿತರಿಗೆ, ಶೋಷಿತರಿಗೆ ಅವರವರ ಆರ್ಥಿಕ ಸ್ಥಿತಿಗತಿ ಮೇಲೆ, ಅವರ ಶೈಕ್ಷಣಿಕ ಸ್ಥಿತಿಗತಿ ಮೇಲೆ, ಅವರ ಸಾಮಾಜಿಕ ಸ್ಥಿತಿ ಯಾವ ಥರ ಇದೆ ಅದನ್ನು ನೋಡಿಕೊಂಡು ಸಾಮಾಜಿಕವಾಗಿ ಸಮಾನಾಂತರ ಬರಬೇಕು, ಶೈಕ್ಷಣಿಕ ಎಲ್ಲರೂ ಶಿಕ್ಷಣದಲ್ಲಿ ಪ್ರಗತಿ ಹೊಂದಬೇಕು, ಉದ್ಯೋಗಗಳಲ್ಲಿ ಪ್ರಗತಿ ಹೊಂದಬೇಕು, ಆರ್ಥಿಕವಾಗಿ ಎಲ್ಲರೂ ಸಶಕ್ತರಾಗಬೇಕು ಅನ್ನೋ ಕಲ್ಪನೆ ಇತ್ತು. ಆ ಕಲ್ಪನೆ ಮುಖಾಂತರ ಕರ್ನಾಟಕದಲ್ಲಿ 2013ರಿಂದ 18ರವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಷ್ಟ ತಿಂದವರು. ಆ ನಿಟ್ಟಿನಲ್ಲಿ ಒಂದು ಸಮಿತಿಯನ್ನು, ಕಾಂತರಾಜ ವರದಿ ಸಮಿತಿ ರಚನೆ ಮಾಡಿ ಈ ಶೋಷಿತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಸಂಖ್ಯೆ ಏನು ಅನ್ನೋದು ಮಾಡಿ ಅವರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ವರದಿ ಮಾಡಿ ಸರ್ಕಾರ ಸಲ್ಲಿಸುವಂತೆ ಹೇಳಿದರು. ಕಾರಣಾಂತರದಿಂದ ಅದು 18ರಲ್ಲಿ ಆಗಲಿಲ್ಲ. ಮುಂದೆ ಬಂದಂಥ ಸರ್ಕಾರ ಈ ವಿಷಯದ ಬಗ್ಗೆ ಗಮನ ಹರಿಸಲಿಲ್ಲ. ಈಗ ಮತ್ತೆ ಅದೇ ಯಾವ ಕಳಕಳಿ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದರೋ, ಈಗ ಅದನ್ನು ಈಗೊತ್ತ ಆ ಕಾಂತರಾಜ ವರದಿ ರೆಡಿ ಮಾಡಿರ್ತಕ್ಕಂಥದ್ದು ಹೆಗಡೆಯವರು, ಜಯಪ್ರಕಾಶ್ ಹೆಗಡೆಯವರು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ನಮ್ಮ ಬೇಡಿಕೆ ಭಾಳ ಇತ್ತು, ಹೋರಾಟನೇ ಇತ್ತು, ಸಲ್ಲಿಸಬೇಕು, ವರದಿ ಸಲ್ಲಿಸಬೇಕಂತ ಮೊದಲನೇದಿತ್ತು, ನಂತರ ವರದಿ ಬಿಡುಗಡೆ ಮಾಡಬೇಕು ಅಂತ ವರದಿ ಸಲ್ಲಿಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವೀಕಾರ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿಗೆ ನಮ್ಮ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರ ಪರವಾಗಿ, ಅಶಕ್ತರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಯಾವ ಕಲ್ಪನೆ ಎಲ್ಲರಿಗೂ ಮಾನವ ಸಮಾಜ ಒಂದು ಅನ್ನತಕ್ಕಂಥ ನುಡಿ ನಮ್ಮ ಕರ್ನಾಟಕ ಭಾಗದಲ್ಲಿ ಕಲ್ಯಾಣದಲ್ಲಿತ್ತು. ಅದನ್ನೇ ಪ್ರತಿ ಸಲ ಸಿದ್ದರಾಮಯ್ಯವರು ನುಡಿತಾರೆ. ಇವ ನಾರವ ಇವ ನಾರವ ಇವ ನಾರವನೆಂದೆಣಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮನೆಂದೆಣಿಸಿದ ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆಣಿಸಯ್ಯ. ಎಲ್ಲರನ್ನ ಸಮಾನ ಮಾಡ್ತಕ್ಕಂಥ 850 ವರ್ಷ ಕೆಳಗಿನ ಬಸವಣ್ಣವ್ರದ್ದು, ಶಾಹು ಮಹಾರಾಜರದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಪರಿಕಲ್ಪನೆ ಸಂಪೂರ್ಣವಾಗಿ ಅವರು ಮನಸಾಪೂರ್ವಕ ಸ್ವೀಕಾರ ಮಾಡಿದಾರ. ಅದಕ್ಕೆ ಸ್ವೀಕಾರ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ವರದಿ ಸಲ್ಲಿಸ್ತಕ್ಕಂಥ, ತಯಾರು ಮಾಡಿರ್ತಕ್ಕಂಥ ಕಾಂತರಾಜ್ ಅವರಿಗೆ, ಸಲ್ಲಿಕೆ ಮಾಡಿರ್ತಕ್ಕಂಥ ಹೆಗ್ಡೆಯವರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಇದನ್ನು ಮತ್ತೊಂದು ಪೂರ್ವಕ ವಿನಂತಿ ಮಾಡ್ಕೊಳ್ತೀವಿ, ಆದಷ್ಟು ಬೇಗ ನೀವು ಚರ್ಚೆ ಮಾಡಿ ಏನೇ ಕುಂದುಕೊರತೆಗಳಿರ್ತವೋ, ಲೋಪದೋಷಗಳಿರ್ತವೋ ಸರಿಪಡಿಸಿ ಅರ್ಜೆಂಟಾಗಿ ತಕ್ಷಣವೇ ವರದಿಯನ್ನು ಬಿಡುಗಡೆ ಮಾಡಬೇಕನ್ನತಕ್ಕಂಥ ಅತ್ಯಂತ ಆತ್ಮೀಯ ಕಳಕಳಿಯ ಮನವಿ ಹೃದಯವಂತಿಕೆ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಹತ್ರ ಮಾಡ್ತಾ ಇದ್ದೀವಿ. ದಯವಿಟ್ಟು ಬೇಗ ಬಿಡುಗಡೆ ಮಾಡಿ ಆ ಶಕ್ತಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತ ನಮಸ್ಕಾರ ಮಾಡ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರಗಳು.
ನಮ್ಮ ಹಿಂದುಳಿದ
ದಲ್ಲಿ ನಮ್ಮ ಹೆಸರು ಜಗನ್ನಾಥ್, ಹಿಂದುಳಿದ ವರ್ಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಒಕ್ಕೂಟದ. ಇವತ್ತ ಬಹಳ ಸಂಭ್ರಮದ ವಿಷಯ, ಸಂತೋಷದ ವಿಷಯ, ಸಡಗರ ವಿಷಯ. ಇವತ್ತೇನಪ್ಪ ಅಂದರೆ ಕಾಂತರಾಜ ವರದಿ ಒಂದು ಸ್ವೀಕರಿಸಿಕೊಂಡಿದೆ. ಆ ಕಾಂತರಾಜ ವರದಿಯನ್ನು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಸ್ವೀಕರಿಸಿದ್ದಾರೆ ಆಲ್ರೆಡಿ. ಆ ಒಂದು ವರದಿಯನ್ನು ಸ್ವೀಕರಿಸಿ ಈ ಹಿಂದುಳಿದಕ್ಕಂಥ ಎಲ್ಲ ಜಾತಿಗಳಿಗೆ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ ಅದನ್ನೆಲ್ಲ ಪರಿಗಣಿಸಿ ಈ ಒಂದು ಹಿಂದುಳಿದಂಥ ಸಮಾಜಗಳಿಗೆ ಒಂದು ನ್ಯಾಯವನ್ನು ಸಿಕ್ಕು ರಾಜಕೀಯದಲ್ಲಿ ಸ್ಥಾನಮಾನ ಮತ್ತು ಶಿಕ್ಷಣದಲ್ಲಿ ಸ್ಥಾನಮಾನ ಎಲ್ಲದರಲ್ಲಿ ಒಂದು ಪಡ್ಕೊಳ್ಳಿಕ್ಕೆ ಬಹಳ ಅವಕಾಶ ಇದೆ. ಇದೊಂದು ಬಹಳ ತಮ್ಮೆಲ್ಲರಿಗೂ ಕೂಡ ಏನು ತಿಳಿಪಡಿಸಿದೆ ಅಂದರೆ, ಈ ಶುಭ ಸಂದರ್ಭದಲ್ಲಿ ಇದು ವರದಿ 5 ವರ್ಷ 10 ವರ್ಷ ಆಯಿತು ಕಂಪ್ಲೀಟ್ ಆಗಿ, ಆದರೂ ಕೂಡ ಏನೋ ಒಂದು ಕಾರಣದಿಂದ ಬಿಡುಗಡೆ ಆಗಿಲ್ಲ. ಇವತ್ತು ಆ ಸ್ವೀಕರಿಸಿದರೆ ಬಹಳ ಸಂತೋಷ ಆಗಿದೆ. ಕೂಡಲೇ ಅದನ್ನು ಸ್ವೀಕರಿಸಿ ಎಲ್ಲರಿಗೂ ಒಂದು ನ್ಯಾಯವನ್ನು ಒದಗಿಸಿ ಈ ಒಂದು ಸಮಾಜದಲ್ಲಿ ಎಲ್ಲರಿಗೆ ಕಳಕಳಿಯಿಂದ ಏನು ಕೇಳ್ಕೊಂಡ್ರಪ್ಪ ಅಂದರೆ ಎಲ್ಲರಿಗೂ ನ್ಯಾಯ ಸಿಕ್ಕಿ ಅವರೆಲ್ಲರೂ ಮುಂದೆ ಬಂದು ಒಂದು ಒಳ್ಳೆಯ ರೀತಿಯ ಒಂದು ಶಿಕ್ಷಣ ಪಡ್ಕೊಡ್ಬೇಕಂತ ನಾನು ಈ ವೇದಿಕೆ ಪರವಾಗಿ ಹೇಳಕ್ಕೆ ಬಯಸ್ತೇನೆ.
ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರು ಕಾಂತರಾಜ್ ವರದಿಯಂತೆ ಹೆಸರಾಗಿರ್ತಕ್ಕಂಥ ವರದಿಯನ್ನು ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಸರ್ಕಾರಕ್ಕೂ ಮತ್ತು ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಪರವಾಗಿ, ನಮ್ಮ ಶೋಷಿತ ಸಮುದಾಯಗಳ ಪರವಾಗಿ, ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ತಮಗೆ ಈಗಾಗಲೇ ಗೊತ್ತಿದ್ದಂತೆ ಜನವರಿ 28ರಂದು ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷ ಜನ ನಾವು ಡೆಮಾನ್ಸ್ಟ್ರೇಟ್ ಮಾಡಿದ್ವಿ, ಹೋರಾಟವನ್ನು ಮಾಡಿದ್ವಿ. ಒಕ್ಕಟ್ಟಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯಿಸಿದ್ವಿ ಏನಂದರೆ ಕಾಂತರಾಜ್ ವರದಿಯನ್ನು ತಗೊಳ್ಬೇಕು ಅಥವಾ ಬಿಡುಗಡೆ ಮಾಡಬೇಕಂತೇಳಿ. ಈಗ ಮೊದಲನೇ ಹಂತದಲ್ಲಿ ಕಾಂತರಾಜ್ ವರದಿಯನ್ನು ಅವರು ಆಕ್ಸೆಪ್ಟ್ ಮಾಡಿದ್ದಾರೆ, ತಗೊಂಡಿದ್ದಾರೆ. ಇನ್ನು ಬಿಡುಗಡೆ ಮಾಡ್ತಕ್ಕಂಥ ಎರಡನೇ ಹಂತ ಬರುತ್ತೆ. ಸೊ ಅದನ್ನು ನಾವು ಕರ್ನಾಟಕ ಸರ್ಕಾರಕ್ಕೆ ಮನವಿ ಪೂರ್ವಕ, ಯಾಕಂದ್ರೆ ವಿನಂತಿ ಪೂರ್ವಕ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ ಏನಂದರೆ ಕಾಂತರಾಜ್ ವರದಿಯನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕೆ ಬಿಡುಗಡೆ ಮಾಡಬೇಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ SC STಗಳಿಗೆ ಒಂದು ತನ್ನದಾದಂಥ ಮೀಸಲಾತಿ ಆಗಲಿ ಅಥವಾ ಜನಸಂಖ್ಯೆ ಆಗಲಿ, ಜಾತಿ ಜನಗಣತಿಯಲ್ಲಿ ಜನಸಂಖ್ಯೆ ಇದೆ. ಆದರೆ ಮಂಡಲ್ ಕಮಿಷನ್ ವರದಿ ಇರ್ಬೋದು, ಯಾವುದೇ ವರದಿ ಕೇಂದ್ರ ಸುಪ್ರೀಂ ಕೋರ್ಟ್ಗೆ ಹೋದಾಗ ಏನಾಗ್ತದಂದರೆ ನಿಮ್ಮ ಜನಸಂಖ್ಯೆ ಎಷ್ಟು, ಹಿಂದುಳಿದ ಜಾತಿಗಳ ಜನಸಂಖ್ಯೆ ಎಷ್ಟು, ಅದ್ರ ಪ್ರಕಾರ ನೋಡ್ಕೊರಿ. ಹಿಂದುಳಿದ ಜಾತಿಗಳ ಜನಸಂಖ್ಯೆನೇ ಒಟ್ಟಾಗಿಲ್ಲ. ಅದರ ಸಲುವಾಗಿ ಏನದ ಕೆಲವೊಂದು ಅಡೆತಡೆಗಳು ಬರ್ತಾ ಇತ್ತು. ಆದರೆ ಇವತ್ತು ಕಾಂತರಾಜ್ ವರದಿ ಮುಖಾಂತರ ಹಿಂದುಳಿದ ವರ್ಗಗಳ ಜಾತಿಗಳ ಜನಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಇವತ್ತು ಬರ್ತಕ್ಕಂಥ ದಿನಗಳಲ್ಲಿ ಓಪನ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಆ ಕಾರಣಕ್ಕೆ ಇದು ವಿಶೇಷವಾಗಿ ನಾನು ಹೇಳಬೇಕಾಗಿದ್ದರೆ ಸನ್ಮಾನ್ಯ ಶ್ರೀ ದೇವರಾಜ ಅರಸು ಅವರು ಮಂಡಲ್ ಕಮಿಷನ್ಗೆ ಜಾರಿ ಕೊಟ್ಟಿದ್ದಂಥ VP Singh ಅವರು ಇವತ್ತು ನಾವು ನೆನೆಸಬೇಕಾಗ್ತದೆ. ಅದೇ ದಾರಿಯಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯವಾದ ಪರವಾದಂಥ ವಿಚಾರವನ್ನು ಇಟ್ಕೊಂಡು ದೇವರಾಜ ಅರಸು ಅವರು VP Singh ಅವರ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಆ ವಿಶೇಷವಾಗಿ ಏನದಂದ್ರೆ ಇವತ್ತು ಸಾಮಾಜಿಕ ನ್ಯಾಯನ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಂದ ವಿನಂತಿಸಿಕೊಳ್ಳೋದ್ರಿಂದ, ಒತ್ತಾಯಪೂರ್ವಕ ವಿನಂತಿಸ್ಕೊಳ್ಳೋದೇನೆಂದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಭಾಳ ಕಡಿಮೆ ಇದೆ. ಎಲೆಕ್ಷನ್ನಲ್ಲಿರ್ಬೋದು ಅಥವಾ ಮತ್ಯಾವುದರಲ್ಲಿ ಎಜುಕೇಷನ್ ಇರ್ಬೋದು, ಎಂಪ್ಲಾಯ್ಮೆಂಟಲ್ಲಿ ಇರ್ಬೋದು, ಎಲ್ಲದರಲ್ಲೂ ಸಹಿತ ಮೀಸಲಾತಿ ಕಡಿಮೆ ಇದೆ. ಹಿಂದುಳಿದ ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕ್ರಮ ತಗೊಳ್ಬೇಕು, ಮೀಸಲಾತಿಯನ್ನು ಕೊಡಬೇಕಂತಕ್ಕಂಥ ಮಾತನ್ನು ನಾವು ಒತ್ತಾಯಪೂರ್ವಕವಾಗಿ ವಿನಂತಿಪೂರ್ವಕ ಕೇಳ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಏನದಂದ್ರೆ, ಒಂದು ವೇಳೆ ಸರ್ಕಾರ ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ಅಥವಾ ಹಿಂದುಳಿದ ಜಾತಿಗಳ ಈ ಶಾಶ್ವತ ಆಯೋಗದ ವರದಿಯನ್ನು ಬಿಡುಗಡೆ ಮಾಡಿ ನಮಗೆ ನ್ಯಾಯ ಕೊಟ್ಟಿದೆ, ಅದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ನಾವು ಸಿದ್ದರಾಮಯ್ಯವರ ಸರ್ಕಾರವನ್ನು ಬಲಪಡಿಸ್ತಕ್ಕಂಥ ಎಲ್ಲ ಕೆಲಸವನ್ನು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ, ಶೋಷಿತ ಜಾತಿಗಳ ಒಕ್ಕೂಟದ ಪರವಾಗಿ ನಾನು ಆಶ್ವಾಸನೆಯನ್ನು ಕೊಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಮಸ್ಕಾರಗಳು.
ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಈಗಾಗಲೇ ಕಾಂತರಾಜ್ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಈ ಸಮಿತಿ ಪರವಾಗಿ ಸಲ್ಲಿಸ್ತಾ, ಜಾತಿ ಜನಗಣತಿ ಅನುಸಾರವಾಗಿ ಮುಂದೆ ಕೂಡ ಮೀಸಲಾತಿಯನ್ನು ಹಂಚಬೇಕು, ಈ ಭಾಗದ ಹಿಂದುಳಿದವರಿಗೆ ನ್ಯಾಯ ಕೊಡಬೇಕು. ಆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯದ ಒಬ್ಬ ಅಪರೂಪ ಕಂಡಂಥ ಮುಖ್ಯಮಂತ್ರಿ ನ್ಯಾಯ ಕೊಡ್ತಾರಂತಕ್ಕಂಥ ಒಂದು ಆಸೆಯಿಂದ ಈ ಎಲ್ಲ ಜನರು ಆಸೆ ಇಟ್ಕೊಂಡ್ರೆ ಅದಕ್ಕೆ ಈ ವರದಿಯನ್ನು ಸರ್ಕಾರಕ್ಕೆ ಬಹಿರಂಗಪಡಿಸಿ ಶೋಷಿತರಿಗೆ ಹಾಗೂ ಹಿಂದುಳಿದವರಿಗೆ ನ್ಯಾಯ ಕೊಡ್ತಾರಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಿಂದುಳಿದವರ ಪರವಾಗಿ ಹಾಗೂ ದಲಿತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ.